ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹುಬ್ಬಳ್ಳಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಪಿ ಈಶ್ವರ್ ಭಟ್ ಅವರು ಮಾತನಾಡುತ್ತಾ, ನಾವು ಇಂದು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ಗೌರವ ಮತ್ತು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಇಂದು ದೇಶ ಪ್ರಗತಿ ಹೊಂದುವಲ್ಲಿ ಶಿಕ್ಷಣ ಕ್ಷೇತ್ರ ದಿನದಿಂದ ದಿನಕ್ಕೆ ಪ್ರಗತಿಯನ್ನು ಸಾಧಿಸುತ್ತಿದೆ. ಇದು ಅತ್ಯಂತ ಸಂತೋಷದ ಸಂಗತಿ. ಪ್ರಪಂಚದ ಯಾವುದೇ ದೇಶ ಮುಂದುವರಿಯುತ್ತಿದ್ದರೆ ಶಿಕ್ಷಣ ರಂಗ ಜ್ಞಾನ ಹಾಗೂ ವಿದ್ಯಾಭ್ಯಾಸವನ್ನು ನೀಡುತ್ತಿರುವುದು ಮುಂದುವರಿಕೆಗೆ ಕಾರಣವಾಗಿದೆ. ಯುವಕರು ವಿದ್ಯಾವಂತರಾಗಿ ಪ್ರಗತಿಯನ್ನು ಸಾಧಿಸುತ್ತಿರುವುದು ದೇಶದ ಏಳಿಗೆಗೆ ಪ್ರಮುಖ ಕಾರಣವಾಗಿದೆ ಎಂದು ತಿಳಿಸಿದರು. ಸಂವಿಧಾನದ ಪೀಠಿಕೆಯಲ್ಲಿರುವಂತೆ ಸಮಾನತೆ, ಭ್ರಾತೃತ್ವ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳನ್ನು ಸಮಾನತೆಯಿಂದ ಎಲ್ಲ ಕಡೆಯೂ ನಡೆಸಿಕೊಂಡು ಬರುತ್ತಿರುವುದು ದೇಶದ ಪ್ರಗತಿ ಮತ್ತು ಯಶಸ್ಸಿಗೆ ಕಾರಣ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾರದಾ ವಿಲಾಸ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ BM Subraya ಅವರು ಧ್ವಜಾರೋಹಣ ನೆರವೇರಿಸಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಬಂದಿರುವುದು ನಿಜವಾದ ಆಸ್ತಿ. ಸ್ವಾತಂತ್ರ್ಯ ಸೇನಾನಿಗಳು ನಡೆಸಿದ ಹೋರಾಟದ ಫಲವೇ ನಾವು ಇಂದು ನೆಮ್ಮದಿಯ ಜೀವನವನ್ನು ನಡೆಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿಗಳಾದ ಆರ್ ನರಸಿಂಹ, ಆಡಳಿತ ಮಂಡಳಿಯ ಸದಸ್ಯರಾದ RS Mohanamurthy, doctor TK Umesh, ವಕೀಲರಾದ ಪ್ರಸಾದ್ ರವರುಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಶಾರದಾ ವಿಲಾಸ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಪ್ರಾರ್ಥನೆ ಸಲ್ಲಿಸಿದರೆ, ಶಾರದಾ ವಿಲಾಸ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ದೇವಿಕಾ ಅವರು ಸ್ವಾಗತಿಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಪಟ್ಟಿಯನ್ನು ವಾಚಿಸಿದರು. ನಿವೃತ್ತ ಶಿಕ್ಷಕರಾದ ವೆಂಕಟರಮಣ ಭಟ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರೆ, ಪ್ರಾಂಶುಪಾಲರಾದ ಡಾಕ್ಟರ್ ಹನುಮಂತಾಚಾರ್ ಜೋಶಿ ಅತಿಥಿಗಳನ್ನು ಪರಿಚಯಿಸಿದರು. ಶಾರದಾ ವಿಲಾಸ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ CK Ashok Kumar ಅವರು ವಂದಿಸಿದರು. ವೇದಿಕೆಯ ಕಾರ್ಯಕ್ರಮದ ನಂತರ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ದೇಶಭಕ್ತಿ ಗೀತೆಗಳ ನೃತ್ಯ ಹಾಗೂ ಗಾಯನವನ್ನು ನಡೆಸಿಕೊಟ್ಟರು.
ಎಲೆಗಳ ಬಣ್ಣ ಒಂದೇ ಹಸಿರು, ಎಲೆಗಳು ನೂರಾರು.
ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು. ಬಾರಿಸಿ ಬಾರಿಸಿ ಬಾರಿಸಿ, ಸಿಂಧು ಕಣಿವೆಯೊಡಲಿ ನಿಂತ ವೀರ ನೋಡ, ಭಾರತ ಮಾತೆಗೆ ನಮಿಸೋಣ, ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ. ಕಲಿಗಳ ಕವಿಗಳ ಯೋಧರ ಸ್ಮರಿಸಿ, ಕಲಿಗಳ ಕವಿಗಳ ಯೋಧರ ಸ್ಮರಿಸಿ, ನಿತ್ಯ ಉತ್ಸವ ಮಾಡೋಣ, ನಿತ್ಯೋತ್ಸವವನ್ನು ಮಾಡೋಣ.
ವಿಲಾಸ ಕಾಲೇಜಿನ ವಿದ್ಯಾರ್ಥಿನಿಯರು, ಮಾರ್ಗದರ್ಶನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ದೇವಿಕಾರ್. ದಯವಿಟ್ಟು ಅವರು ವೇದಿಕೆಗೆ ಬರಬೇಕು. ಅವರಿಗೆ ಕೃತಜ್ಞತಾಪೂರ್ವಕವಾದಂತಹ ವಂದನೆಗಳನ್ನ ಅರ್ಪಿಸುತ್ತೇವೆ. ಧರ್ಮ, ಆಚಾರ ವಿಚಾರಗಳ ನೆಲೆವೀಡು. ಹೀಗಿದ್ದರೂ ಇವುಗಳ ಹಿಂದಿರುವ ಒಲವು ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವು ಮನುಜರು ಎಂದು. ಭಾರತೀಯರು ನಾವು ಎಂದೆಂದೂ ಒಂದೇ, ಭಾವೈಕ್ಯದಲ್ಲಿ ಎಂದು ಸಾಗುವೆವು ಮುಂದೆ ಎಂಬ ಕವಿವಾಣಿಯಂತೆ ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ನಮ್ಮೆಲ್ಲರ ಗುರಿ ಒಂದೇ ಎಂಬ ಭಾವೈಕ್ಯದ ಪಾವನ ಸಂದೇಶವನ್ನು ಸಾರುವ ಹಾಡು ಎಲೆಗಳು ನೂರಾರು, ಭಾವದ ಎಲೆಗಳು ನೂರಾರು. ಗೀತೆಯ ರಚನಾಕಾರರು.
ಬಹಳ ಚೆನ್ನಾಗಿ ನಡೆಯಿತು. ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಗಳು ಎಲ್ಲ ಸಂಸ್ಥೆಗಳು ಒಟ್ಟು ಕೂಡಿ ಮಾಡಿದಂತಹ ಒಂದು ದೊಡ್ಡ ಸಮಾರಂಭ. ಈ ಸಮಾರಂಭ ಭಾಳ ಅಚ್ಚುಕಟ್ಟಾಗಿ ನಡೆಯಿತು. ಇದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದು, ಧ್ವಜಾರೋಹಣ ಆದಮೇಲೆ ಸಭಾ ಕಾರ್ಯಕ್ರಮ ಇತ್ತು. ಹಿರಿಯರನ್ನು ಗೌರವಿಸುವಂತಹ, ಸತ್ಕರಿಸುವಂತಹ ಕೆಲಸ ಮತ್ತು ಸಾಧಕರನ್ನು ಸನ್ಮಾನಿಸುವಂತಹ ಕೆಲಸವನ್ನು ಕೂಡ ಮಾಡಲಾಯಿತು. ಇದು ಬಹಳ ಅರ್ಥಪೂರ್ಣವಾದಂತಹ ಕೆಲಸ. ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆಗೆ ಅದರದ್ದೇ ಆದಂತಹ ಇತಿಹಾಸ ಇದೆ. ಶೈಕ್ಷಣಿಕವಾಗಿ ಮಹತ್ತರವಾದಂತಹ ಕಾಣಿಕೆಯನ್ನು ಕೊಡುವಂತಹ ಈ ಒಂದು ಸಂಸ್ಥೆಯ ಕಾರ್ಯ ಮೆಚ್ಚಬೇಕಾದ್ದು. ಇದರಲ್ಲಿ ಎಲ್ಲ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿರುವ ಕಾರ್ಯಕ್ರಮವನ್ನು ಕೊಟ್ಟರು. ಅದು ನೃತ್ಯ ಕಾರ್ಯಕ್ರಮ, ಸಮೂಹ ನೃತ್ಯದ್ದು ಅಥವಾ ವೈಯಕ್ತಿಕ ನೃತ್ಯ ಕಾರ್ಯಕ್ರಮ ಅಥವಾ ಹಾಡುಗಾರಿಕೆ, ಇದೆಲ್ಲ ಬಹಳ ಚೆನ್ನಾಗಿ ಮೂಡಿಬಂತು. ಇದರಲ್ಲಿ ಫೋಕಸ್, ಹೆಚ್ಚಿನ ಫೋಕಸ್ ದೇಶಭಕ್ತಿ ಗೀತೆ ಮತ್ತು ದೇಶ ಪ್ರೇಮದ ಕುರಿತಾಗಿ ಇತ್ತು. ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ಮುಖಂಡರ, ಧುರೀಣರ ಆದರ್ಶಗಳು, ಮೌಲ್ಯಗಳನ್ನು ನಾವು ನೆನಪಿಸಿಕೊಂಡು ಅಂತಹ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಒಂದು ಕರ್ತವ್ಯವನ್ನು ನಾವು ಮಾಡಬೇಕು. ನಮ್ಮ ಸಂಸ್ಕೃತಿ ಬಹಳ ಪುರಾತನವಾದದ್ದು. ಋಗ್ವೇದದ ಕಾಲದಿಂದಲೇ ಅಲ್ಲಿ ಋತ ಮೌಲ್ಯಗಳು ಅಂದರೆ ಸತ್ಯ, ಅಹಿಂಸೆ, ನ್ಯಾಯ, ಸಮಾನತೆ, ಘನತೆ ಮತ್ತು ಸಾಮರಸ್ಯ. ಅಂದರೆ ನಮ್ಮ ಪರಂಪರೆ ಏನಿದೆ, ನಮ್ಮ ಮೌಲ್ಯಗಳ ಆಧಾರ ಏನಿದೆ, ಅವುಗಳನ್ನು ಗೌರವಿಸುವಂಥದ್ದು, ಅವುಗಳನ್ನು ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಕೆಲಸವನ್ನು ನಾವು ಕರ್ತವ್ಯದಿಂದ, ಶ್ರದ್ಧೆಯಿಂದ ಮಾಡಬೇಕಾದಂತಹ ಒಂದು ಜವಾಬ್ದಾರಿ ನಮ್ಮಲ್ಲಿ ಎಲ್ಲರಲ್ಲಿ ಕೂಡ ಇದೆ. ಸಾಮರಸ್ಯದ ಬಾಳನ್ನು ಬಾಳಬೇಕಾದ.
ನಾವು ನಮ್ಮ ಶಾರದಾ ವಿಲಾಸ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ವಿ. ನಮ್ಮ ಎಲ್ಲ ಬೇರೆ ಬೇರೆ ಸಂಸ್ಥೆಯ ಪ್ರಾಂಶುಪಾಲರುಗಳು, ಹುಡುಗರುಗಳು ಮತ್ತು ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಾವು ಇವತ್ತಿನ ದಿವಸ ಮಕ್ಕಳು ಯಾವ ರೀತಿ ಇರಬೇಕು, ಹೇಗಿರಬೇಕು, ಆಮೇಲೆ ಕುಕನೂರ ಕಾಲೇಜಿನಲ್ಲಿ ಯಾವ ರೀತಿ ಸ್ವಾತಂತ್ರ್ಯ ದಿನಾಚರಣೆ ನಡೆಸ್ತಾರೆ, ಅದೆಲ್ಲ ಹೇಳಿಬಿಟ್ಟು ಒಂದು ವ್ಯಾಲ್ಯೂ ಸಿಸ್ಟಮ್ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ನಮ್ಮ ಕಾಲೇಜಿನ ಎಲ್ಲ ಮಕ್ಕಳು, ಎಲ್ಲ ವಿದ್ಯಾರ್ಥಿಗಳು ಅದನ್ನು ಒಪ್ಕೊಂಡಿದ್ದಾರೆ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಂಭ್ರಮವಾಗಿ ಆಚರಿಸಿದ್ದೀವಿ. ನಮಸ್ತೆ.